Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಮರಣವಿದೆ. ಹೀಗಾಗಿಯೇ ಪುರಾಣಗಳು ಜಾತಸ್ಯ ಮರಣಂ ಧ್ರುವಂ ಎಂದಿವೆ. ಅಂದ್ರೆ ಶರೀರ ರೂಪವನ್ನ ಪಡೆದು ಭುವಿಗೆ ಬಂದ ಪ್ರತಿಯೊಂದು ಜೀವಿಯು ತನ್ನ ಕಾಲಾನಂತರ ದೇಹವನ್ನ ಬಿಟ್ಟು ಹೋಗ್ಲೇಬೇಕು. ಹೀಗಾಗಿಯೇ ಯಮನನ್ನ ಮಣಿಸಿದವರು ಯಾರೂ ಇಲ್ಲ ಎಂಬ ಮಾತಿದೆ. ಈ ಮರಣಕ್ಕೆ ತ್ರೇತಾಯುಗವನ್ನ ಬೆಳಗಿದ ಶ್ರೀರಾಮನು ಹೊರತಾಗಿರ್ಲಿಲ್ಲ ಅಂದ್ರೆ ನೀವು ನಂಬ್ಲೇಬೇಕು. ಹೌದು, ತ್ರೇತಾಯುಗವನ್ನ ಬೆಳಗಿದ ಶ್ರೀರಾಮಚಂದ್ರ ಹನ್ನೊಂದು ಸಾವಿರ ವರ್ಷಗಳ ಆಡಳಿತ ನಡೆಸಿದ ಎಂದು ಪುರಾಣಗಳು ಸಾರುತ್ತವೆ. ಹನ್ನೊಂದು ವರ್ಷಗಳ ಕಾಲ ಆಡಳಿತ ನಡೆಸಿದ ಶ್ರೀರಾಮನ ಅಂತ್ಯಕಾಲವು ಸಮೀಪಿಸಿತು. ಹಣೆಬರಹದಂತೆ ಶ್ರೀರಾಮನು ತನ್ನ ರಾಮಾವತಾರವನ್ನ ಕೊನೆಗೊಳಿಸಬೇಕಿತ್ತು. ಆದ್ರೆ ಶ್ರೀರಾಮ ಪರಮಭಕ್ತ ಹನುಮಂತನ ಸಾಂಗತ್ಯದಲ್ಲಿದ್ದನು. ಶ್ರೀರಾಮನ ಅಯೋಧ್ಯೆ ಮತ್ತು ಶ್ರೀರಾಮ ಇಬ್ಬರೂ ಹನುಮಂತನ ರಕ್ಷಣೆಯಲ್ಲಿದ್ರು. ಹೀಗಾಗಿ ಸ್ವತಃ ಯಮಧರ್ಮನಿಗೂ ಶ್ರೀರಾಮನನ್ನ ಭೇಟಿ ಮಾಡಲು ಸಾಧ್ಯವಾಗ್ಲಿಲ್ಲ. ಶ್ರೀರಾಮನ ಯುಗಾಂತ್ಯವಾಗಿದೆ, ಆದರೆ ಶ್ರೀರಾಮ ಯಮನ ಪಾಶಕ್ಕೂ ಸಿಗುತ್ತಿಲ್ಲ. ಇದರಿಂದ ಚಿಂತಿತನಾದ ಯಮಧರ್ಮನು ಶಿವ ಮತ್ತು ಬ್ರಹ್ಮನನ್ನ ಭೇಟಿ ಮಾಡ್ತಾನೆ. ಅವರ ಎದುರು ತನ್ನ ಸಂಕಷ್ಟವನ್ನ ಹೇಳಿಕೊಳ್ತಾನೆ. ಇದನ್ನ ಕೇಳಿದ ಬ್ರಹ್ಮನು ಶ್ರೀರಾಮನಿಗೆ ಕನಸಿನಲ್ಲಿ ಬಂದು ಎಲ್ಲವನ್ನ ವಿವರಿಸ್ತಾನೆ. ಶ್ರೀರಾಮ, ತ್ರೇತಾಯುಗದ ಅಂತ್ಯವಾಗಿದೆ. ನೀನು ನಿನ್ನ ಶ್ರೀರಾಮಾವತಾರವನ್ನ ಅಂತ್ಯಗೊಳಿಸಿ ಮತ್ತೆ ವಿಷ್ಣುವಿನ ಅವತಾರದಲ್ಲಿ ಭುವಿಗೆ ಬರಬೇಕಿದೆ. ಹೀಗಾಗಿ ನೀನು ಯಮನನ್ನ ಸ್ವಾಗತಿಸಲೇಬೇಕಿದೆ. ಇದಕ್ಕೆ ನಿನ್ನ ದೂತ ಹಾಗೂ ಪರಮಭಕ್ತ ಹನುಮಂತ ಅಡ್ಡಿಯಾಗಿದ್ದಾನೆ ಎಂದು ವಿವರಿಸ್ತಾರೆ. ಬ್ರಹ್ಮನ ಮಾತು ಕೇಳಿದ ಶ್ರೀರಾಮ ತನ್ನ ಬದುಕಿನ ಸತ್ಯವನ್ನ ಅರಿತುಕೊಂಡು ಉಪಾಯವಾಗಿ ಹನುಮಂತನ ರಕ್ಷಣೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡ್ತಾನೆ. ಪುರಾಣಗಳು ದಾಖಲಿಸುವಂತೆ ಹನುಮಂತ ಶ್ರೀರಾಮನ ಪರಮಭಕ್ತ. ಶ್ರೀರಾಮನನ್ನ ಬಿಟ್ಟುಕೊಡುವ ಯಾವುದೇ ಸಂದರ್ಭವೇ ಇಲ್ಲ. ಹೀಗಾಗಿ ಹನುಮಂತನ ಭಕ್ತಿ ಹಾಗೂ ಶ್ರದ್ಧೆಯಿಂದ ಕೂಡಿದ ಕಾವಲನ್ನ ತಪ್ಪಿಸಿಕೊಳ್ಳೋದು ಹೇಗೆ ಎಂದು ಶ್ರೀರಾಮ ಯೋಚಿಸ್ತಾನೆ. ಕೊನೆಗೊಂದು ಉಪಾಯ ಹೊಳೆಯುತ್ತದೆ. ಶ್ರೀರಾಮನು ಹಿಂದೆ ಸೀತಾರಕ್ಷಣೆಯ ಸಂದರ್ಭದಲ್ಲಿ ಸೀತೆಯು ತನ್ನ ಗುರುತಿಗಾಗಿ ಹನುಮಂತನಿಗೆ ನೀಡಿದ ಮುದ್ರೆಯುಂಗುರವನ್ನ ಬಳಸಿಕೊಳ್ಳಲು ನಿರ್ಧರಿಸ್ತಾನೆ. ಹನುಮಂತನೊಂದಿಗೆ ವಿಹಾರಕ್ಕಾಗಿ ಉದ್ಯಾನವನಕ್ಕೆ ತೆರಳುವ ಶ್ರೀರಾಮನು ಅಲ್ಲಿ ಚಿಕ್ಕದಾದ ಹುತ್ತವೊಂದರ ಬಳಿ ಏನನ್ನೋ ಹುಡುಕುವಂತೆ ನಟಿಸಿ ಉಂಗುರವನ್ನ ಹುತ್ತದ ಒಳಗೆ ಹಾಕುತ್ತಾನೆ.
ಬಳಿಕ ಆತಂಕದಿಂದ ಹನುಮನನ್ನ ಕರೆಯುತ್ತಾನೆ. ಹನುಮಂತ, ಈ ಮಣ್ಣಿನ ಹುತ್ತದಲ್ಲಿ ನನ್ನ ಮುದ್ರೆ ಉಂಗುರ ಬಿದ್ದು ಹೋಯಿತು. ನಿನಗೆ ಗೊತ್ತಲ್ಲ, ಅದು ಸೀತೆ ನನಗೆ ನೀಡಿದ ಕೊನೆಯ ಕುರುಹು. ಸೀತೆಯ ನೆನಪಿಗಾಗಿ ನಾನು ಅದನ್ನ ಸದಾ ನನ್ನೊಂದಿಗೆ ಇಟ್ಟುಕೊಂಡಿದ್ದೆ. ಆದರೆ ಅದೀಗ ಈ ಮಣ್ಣಿನ ಹುತ್ತದಲ್ಲಿ ಬಿದ್ದಿದೆ. ದಯವಿಟ್ಟು ನೀನು ಅದನ್ನ ನನಗಾಗಿ ಹುಡುಕಿ ತರುತ್ತೀಯಾ ಎಂದು ಪ್ರಶ್ನಿಸ್ತಾನೆ. ಆಗ ಶ್ರೀರಾಮನ ಬೇಸರದಿಂದ ಕೂಡಿದ ಮುಖ ನೋಡಿದ ಹನುಮಂತ ಧಾವಿಸಿ ಬಂದು, ಪ್ರಭು ಶ್ರೀರಾಮ, ನಾನು ನಿನ್ನ ಸೇವಕ. ನೀನು ನನಗೆ ಆಜ್ಞೆ ಮಾಡಬೇಕೇ ವಿನಃ ಮನವಿ ಮಾಡಬಾರದು. ಒಂದು ಉಂಗುರ ತಾನೆ, ನಾನೀಗಲೇ ಅದನ್ನ ಹುಡುಕಿ ತರುತ್ತೇನೆ, ಬೇಸರ ಬೇಡ ಎಂದು ವಿನಯದಿಂದ ಹೇಳುತ್ತಾನೆ. ಮತ್ತು ಇರುವ ರೂಪಧಾರಣೆ ಮಾಡಿಕೊಂಡು ಆ ಮಣ್ಣಿನ ಹುತ್ತದೊಳಕ್ಕೆ ಹೋಗುತ್ತಾನೆ. ಪುಟ್ಟ ಉಂಗುರವೊಂದನ್ನ ಹುಡುಕುವುದು ಮಹಾಬಲಶಾಲಿಯೂ ಶ್ರೀರಾಮನ ಪರಮ ಭಕ್ತನೂ ಆದ ನನಗೆ ಎಷ್ಟೊತ್ತಿನ ಕೆಲಸ ಎಂದು ಅಹಂಕಾರದಲ್ಲಿ ಹೊರಟ ಹನುಮಂತ ನೇರವಾಗಿ ಪಾತಾಳ ಲೋಕವನ್ನ ತಲುಪುತ್ತಾನೆ. ಆದರೆ ಅಲ್ಲಿಯೂ ಹನುಮಂತನಿಗೆ ಉಂಗುರ ಸಿಗೋದಿಲ್ಲ. ಆಗ ಹನುಮಂತನು ಪಾತಾಳ ಹಾಗೂ ಸರ್ಪಲೋಕದ ಅಧಿಪತಿ ವಾಸುಕಿಯನ್ನ ಭೇಟಿಯಾಗಿ ಪ್ರಾರ್ಥಿಸ್ತಾನೆ. ವಾಸುಕಿಗೆ ನಡೆದ ಘಟನೆಯನ್ನೆಲ್ಲ ವಿವರಿಸುವ ಹನುಮಂತನು ಶ್ರೀರಾಮನ ಚಿನ್ನದ ಉಂಗುರ ಹುಡುಕಲು ಸಹಾಯ ಮಾಡುವಂತೆ ಕೋರಿಕೊಳ್ಳುತ್ತಾನೆ. ಆಗ ವಾಸುಕಿಗೆ ಈ ಉಂಗುರ ಹುಡುಕಾಟದ ಹಿಂದಿನ ಸತ್ಯ ಅರಿವಿಗೆ ಬರುತ್ತದೆ. ಆಗ ವಾಸುಕಿಯು ಹನುಮಂತನನ್ನ ಪಾತಾಳ ಲೋಕದ ಕೋಣೆಯೊಂದಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಚಿನ್ನದುಂಗುರಗಳ ರಾಶಿಯೇ ಇರುತ್ತದೆ. ಅವುಗಳನ್ನ ತೋರಿಸುವ ವಾಸುಕಿ ಹನುಮಂತನಿಗೆ, ಇದೆಲ್ಲವೂ ಕಳೆದುಕೊಂಡವರಿಂದ ಪಾತಾಳ ಸೇರಿದ ಉಂಗುರಗಳು. ಇದರಲ್ಲೇ ನಿನ್ನ ಪ್ರಭು ಶ್ರೀರಾಮಚಂದ್ರನ ಉಂಗುರವೂ ಇರಬಹುದು, ಹುಡುಕಿಕೋ ಎನ್ನುತ್ತಾನೆ. ಆಗಲೂ ಕಣ್ಣಿಗಂಟಿದ ಅಹಂಕಾರದಿಂದ ಆಚೆ ಬರಲಾರದ ಹನುಮಂತ ಇದ್ಯಾವ ಲೆಕ್ಕ ಎಂದುಕೊಳ್ಳುತ್ತಾ ಪ್ರಭು ಶ್ರೀರಾಮನ ಚಿನ್ನದ ಉಂಗುರವನ್ನ ಹುಡುಕಲು ಆರಂಭಿಸ್ತಾನೆ. ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ ತೊಡಗುತ್ತವೆ. ಇತ್ತ ಹನುಮಂತನ ರಕ್ಷಣೆಯಿಲ್ಲದ ಅಯೋಧ್ಯೆಗೆ ಶ್ರೀರಾಮನ ಪ್ರಾಣವನ್ನ ಸೆಳೆಯಲು ಯಮಧರ್ಮರಾಯನು ಬ್ರಾಹ್ಮಣ ವೇಷದಲ್ಲಿ ಬರುತ್ತಾನೆ ಮತ್ತು ಶ್ರೀರಾಮನನ್ನ ಕಂಡು ನಿನ್ನೊಂದಿಗೆ ಮಹತ್ವದ ಮಾತುಗಳನ್ನಾಡಬೇಕಿದೆ ಎನ್ನುತ್ತಾನೆ. ಅಷ್ಟೇ ಅಲ್ಲ, ನಾನು ನಿನ್ನೊಂದಿಗೆ ಮಾತನಾಡಲು ಏಕಾಂತ ಬೇಕು. ಈ ವೇಳೆ ಯಾರಾದ್ರೂ ನಮ್ಮ ಏಕಾಂತದ ಮಧ್ಯೆ ಬಂದ್ರೆ ಅಂಥವರಿಗೆ ಮರಣದಂಡನೆ ವಿಧಿಸಬೇಕೆಂದು ಕೋರಿಕೊಳ್ಳುತ್ತಾನೆ. ರಾವಣನನ್ನ ಸಂಹರಿಸಿದ ನಂತರ ವಿಷ್ಣು ರಾಮನ ಅವತಾರವನ್ನ ತೆಗೆದುಕೊಳ್ಳುವ ಉದ್ದೇಶವು ಮುಗಿದು ಹೋಗಿದ್ದರಿಂದ ಮತ್ತು ಹನ್ನೊಂದು ಸಾವಿರ ವರ್ಷಗಳ ಕಾಲ ರಾಜ್ಯವನ್ನ ಆಳುವ ಅವನ ಬಯಕೆಯು ಮುಗಿದು ಹೋಗಿದ್ದರಿಂದ ಈಗ ರಾಮನು ತನ್ನ ಐಹಿಕ ದೈವಿಕ ಆಟವನ್ನ ಬಿಡಲು ಬಯಸಿದರೆ ವಿಷ್ಣುವಾಗಿ ತನ್ನ ಸ್ವರ್ಗೀಯ ನಿವಾಸಕ್ಕೆ ಮರಳುವ ಸಮಯ ಬಂದಿದೆ ಎಂದು ಬ್ರಾಹ್ಮಣ ರೂಪದ ಯಮನು ಶ್ರೀರಾಮನಿಗೆ ವಿವರಿಸ್ತಾನೆ.
ಅದಕ್ಕೆ ಶ್ರೀರಾಮನು ಸಹಮತಿಯನ್ನ ಸೂಚಿಸ್ತಾನೆ. ಸಂಭಾಷಣೆ ನಡೆಯುತ್ತಿರುವಾಗ ಋಷಿ ದುರ್ವಾಸರು ಅರಮನೆಗೆ ಬಂದು ರಾಮನನ್ನ ತುರ್ತಾಗಿ ಭೇಟಿಯಾಗಲು ಬಯಸ್ತಾರೆ. ಲಕ್ಷ್ಮಣನು ರಾಮನು ತುರ್ತು ವಿಷಯದಲ್ಲಿ ಕಾರ್ಯನಿರತನಾಗಿದ್ದಾನೆ ಎಂದು ದುರ್ವಾಸನಿಗೆ ಹೇಳಿದಾಗ ತನ್ನ ಮುಂಗೋಪಿ ಮತ್ತು ಜನರನ್ನ ಶಪಿಸುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾದ ಋಷಿ ದುರ್ವಾಸನು ರಾಮನನ್ನ ಭೇಟಿಯಾಗಲು ಅನುಮತಿಸದಿದ್ದರೆ ಭೀಕರ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತದೆ ಎಂದು ಲಕ್ಷ್ಮಣನಿಗೆ ಬೆದರಿಕೆ ಹಾಕಿದನು. ಲಕ್ಷ್ಮಣನು ಮಣಿಯಬೇಕಾಯಿತು. ದುರ್ವಾಸನ ಆಗಮನದ ಬಗ್ಗೆ ರಾಮನಿಗೆ ತಿಳಿಸಲು ಅವನು ಕೋಣೆಯೊಳಗೆ ಹೋದನು. ಆಗ ಯಮಧರ್ಮನಿಗೆ ನೀಡಿದ ಮಾತಿನಂತೆ ಶ್ರೀರಾಮನು ಲಕ್ಷ್ಮಣನಿಗೆ ಮರಣದಂಡನೆ ವಿಧಿಸಬೇಕಾಗುತ್ತದೆ. ಆದರೆ ತನ್ನ ಅಂಶದಂತೆ ಇರುವ ಲಕ್ಷ್ಮಣನಿಗೆ ಹೇಗೆ ಶಿಕ್ಷೆ ವಿಧಿಸುವುದು ಎಂದು ಶ್ರೀರಾಮ ಕೊರಗುತ್ತಿರುವಾಗಲೇ ಯಮಧರ್ಮನು ಅದಕ್ಕೂ ಪರಿಹಾರವನ್ನ ನೀಡುತ್ತಾನೆ. ನೀನು ತಕ್ಷಣವೇ ನಿನ್ನನ್ನು ಹಾಗೂ ಅಯೋಧ್ಯೆಯನ್ನ ತೊರೆದು ಹೋಗಬೇಕೆಂದು ಆದೇಶಿಸು. ನಿನ್ನನ್ನು ತೊರೆದು ಹೋಗುವ ಶಿಕ್ಷೆಯೇ ಲಕ್ಷ್ಮಣನ ಪಾಲಿಗೆ ಮರಣದಂಡನೆಯಂತಿರುತ್ತದೆ ಎನ್ನುತ್ತಾನೆ. ಯಮ ಹೇಳಿದಂತೆ ಶ್ರೀರಾಮನು ಲಕ್ಷ್ಮಣನಿಗೆ ತನ್ನ ಆದೇಶ ಉಲ್ಲಂಘಿಸಿದ್ದಕ್ಕಾಗಿ ಅಯೋಧ್ಯೆಯನ್ನು ಹಾಗೂ ತನ್ನ ಸಹೋದರತ್ವವನ್ನ ತೊರೆದು ಹೋಗುವಂತೆ ಆದೇಶಿಸುತ್ತಾನೆ. ಇದನ್ನು ಕೇಳಿದ ಲಕ್ಷ್ಮಣನು ಇನ್ನು ತಾನು ಬದುಕಿಯೂ ಅರ್ಥವಿಲ್ಲವೆಂದುಕೊಂಡು ಸರಯೂ ನದಿಯಲ್ಲಿ ಮುಳುಗಿ ಪ್ರಾಣತ್ಯಾಗ ಮಾಡುತ್ತಾನೆ. ಇತ್ತ ಸಾವಿರಾರು ಉಂಗುರಗಳ ನಡುವೆ ತನ್ನ ಒಡೆಯನ ಉಂಗುರ ಹುಡುಕಲಾಗದೆ ಹನುಮಂತ ಕಂಗಾಲಾಗಿ ಅಹಂಕಾರದಿಂದ ಹೊರಬಂದು ವಾಸುಕಿಯ ಮೊರೆ ಹೋಗುತ್ತಾನೆ. ಆಗ ವಾಸುಕಿಯು ಇದೇ ಸೂಕ್ತ ಸಮಯ ಎಂದುಕೊಂಡು ಇದೆಲ್ಲವೂ ಶ್ರೀರಾಮನ ಉಂಗುರವೇ ಎಂದು ಹನುಮಂತನಿಗೆ ಹೇಳುತ್ತಾನೆ. ಮಾತ್ರವಲ್ಲ, ಇಲ್ಲಿ ಎಷ್ಟು ಉಂಗುರಗಳಿದೆಯೋ ಅಷ್ಟು ಸಲ ತ್ರೇತಾಯುಗ ಕಳೆದಿದ್ದು ಈಗಲೂ ತ್ರೇತಾಯುಗದ ಅಂತ್ಯವಾಗಿದೆ. ಶ್ರೀರಾಮನು ಅವತಾರ ಮುಗಿಸುವ ಕಾಲ ಸನ್ನಿಹಿತವಾಗಿದೆ ಎಂದು ಹನುಮಂತನಿಗೆ ಮನವರಿಕೆ ಮಾಡಿಸುತ್ತಾನೆ. ಆಗ ಹನುಮಂತನಿಗೆ ತನ್ನನ್ನು ಶ್ರೀರಾಮ ಉಂಗುರದ ನೆಪದಲ್ಲಿ ಕಳುಹಿಸಿದ್ದಾನೆ ಎಂಬುದು ಅರಿವಾಗುತ್ತದೆ. ಇತ್ತ ತನ್ನ ಅವತಾರ ಅಂತ್ಯಗೊಳಿಸಲು ಶ್ರೀರಾಮನು ಸಜ್ಜಾಗುತ್ತಾನೆ. ತನ್ನ ಅಧಿಕಾರ, ಭೂಪ್ರದೇಶ ಹಾಗೂ ಜವಾಬ್ದಾರಿಗಳನ್ನ ಸಹೋದರರು ಹಾಗೂ ಪುತ್ರರಿಗೆ ವಹಿಸಿ ಎಲ್ಲರಿಗೂ ಶುಭ ಕೋರಿ ಸರಯೂ ನದಿ ತೀರವನ್ನ ತಲುಪುತ್ತಾನೆ. ತನ್ನ ಆಳ್ವಿಕೆಯ ಕಾಲದಲ್ಲಿದ್ದ ಎಲ್ಲರಿಗೂ ಶುಭ ಕೋರಿದ ಶ್ರೀರಾಮನು ಸರಯೂ ನದಿಯಲ್ಲಿ ದೇಹತ್ಯಾಗ ಮಾಡುತ್ತಾನೆ. ಬ್ರಹ್ಮದೇವನ ನೇತೃತ್ವದ ಎಲ್ಲ ದೇವಲೋಕದ ದೇವತೆಗಳು ತಮ್ಮ ಭಗವಂತನನ್ನ ಸ್ವಾಗತಿಸಲು ಸರಯೂ ನದಿಯ ಬಳಿ ಆಕಾಶದಲ್ಲಿ ಒಟ್ಟುಗೂಡಿದ್ದರು. ಅವರು ತಮ್ಮ ಭಗವಂತನಾದ ವಿಷ್ಣುವನ್ನ ಸ್ತುತಿಸಿ ಅವನನ್ನ ಸ್ವಾಗತಿಸುತ್ತಾ ಸ್ತೋತ್ರಗಳನ್ನ ಪಠಿಸಿದರು ಎಂದು ಪುರಾಣ ಹೇಳುತ್ತದೆ. ಹೀಗೆ ಶ್ರೀಮನ್ನಾರಾಯಣನು ತನ್ನ ಅವತಾರ ಅಂತ್ಯಗೊಳಿಸಿ ಲೋಕ ಕಲ್ಯಾಣಾರ್ಥವಾಗಿ ಮತ್ತೊಂದು ಜನ್ಮ ಎತ್ತಿದನು. ಮತ್ತೊಂದು ವಿಡಿಯೋದ ಜೊತೆಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೆ ನೋಡ್ತಾ ಇರಿ ಅಖಂಡ ಭಾರತ.